ಅಣ್ಣಾರ, ನಿಮ್ ಕುಟುಂಬದ ಪರಿಚಯ ಎಲ್ಲ ಮಾಡ್ಕೊಟ್ರಿ, ಮತ್ ಪ್ರಶಸ್ತಿ ಬಂದಾವ ಅಂತ ಹೇಳಿದ್ರಲ್ಲ, ಆ ಪ್ರಶಸ್ತಿಗಳು ಯಾವ್ಯಾವ ಬಂದಾವ ತೋರ್ಸ್ರಲ್ಲ.
ಹೌದ್ರಿ. ಹ್ಞೂ, ಇದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ರೀ.
ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ.
ಹ್ಞೂ ರೀ.
2016ರಲ್ಲಿ.
16 ರೀ.
ಓಹೋ.
ಹ್ಞೂ ರೀ.
ನೀವು ರಾಜ್ಯೋತ್ಸವ ಪ್ರಶಸ್ತಿನ ತಗೊಂಡ್ಬಿಟ್ರಿ. ಹನುಮಂತ ಮ ಕರಿಗಾರ್, ಸಾಕಿನ್ ಬೀಳಗಿ.
ಹಾಂ, ಹನುಮಂತ ರಾ ಕರಿಗಾರ.
ಮ ಅಂತ ಐತ್ರಿ ಅಲ್ಲಿ.
ಹ್ಞೂ ರೀ.
ಹಾ, ಅದೇ ಮಿಸ್ಟೇಕ್ ಆಗಿರ್ಬೇಕು.
ಹ್ಞೂ ರೀ. ಹಾಂ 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 ರೀ.
ಹಾ, ಹನುಮಂತ ಕರಿಗಾರ್, ಸಾಕಿನ್ ಬೀಳಗಿ.
ಹಾಂ ರೀ.
ಓಕೆ.
ಹ್ಞೂ ರೀ.
ರಾಜ್ಯೋತ್ಸವ ಪಡೆದ ಪ್ರಗತಿಪರ ರೈತರು.
ಹ್ಞೂ ರೀ.
ಬೀಳಗ್ಯಾಗ ಫಸ್ಟ್ ನಿಮಗ್ ಸಿಕ್ಕತನ.
ಹ್ಞೂ ರೀ.
ಹಾ.
ಆದ ನಂತರ ಇದು 2018 ರೀ.
2018ರಲ್ಲಿ
ಹ್ಞೂ.
ಆತ್ಮಶ್ರೇಷ್ಠ ಕೃಷಿಕ ಪ್ರಶಸ್ತಿ.
ಹಾಂ ರೀ.
ಓಹೋಹೋ.
ಹ್ಞೂ.
ಹನುಮಂತರಾಯಪ್ಪ ಕರಿಗಾರ್, ಸಾಕಿನ್ ನಾಗರಾಳ್ ಬೀಳಗಿ.
ಹಾಂ ರೀ. ಹಾಂ ಹಾಂ ರೀ.
ಓಕೆ.
ಹ್ಞೂ ರೀ.
ಹಾ ಹಾ.
ಇದು ಭಾರತ ಸ್ವಾತಂತ್ರ್ಯ.
ಸ್ವಾತಂತ್ರ್ಯೋತ್ಸವ ದಿನಾಚರಣೆ 2015 18.
ಹಾಂ, 18 ರೀ.
ಓಹೋ.
ಏನು
ಓಕೆ. ಸ್ವಾತಂತ್ರ್ಯೋತ್ಸವ ದಿನ ನಿಮ್ಗೆ ಕೊಟ್ಟಾರ.
ಹಾಂ, ಕೊಟ್ಟಾರ ರೀ. ಹ್ಞೂ.
ಹ್ಮ್ ಹ್ಮ್. ಓಕೆ, ನೆಕ್ಸ್ಟ್ ತೋಟಗಾರಿಕೆನ ಮೇಳಕ್ಕೆಲ್ಲ ಹೋಗಿರಲ್ಲ?
ಹಾಂ ರೀ, ಇದು ನಾವು ತೋಟಗಾರಿಕೆ ಬಾಳಿ ಮತ್ತು ತೆಂಗು ಮತ್ತು ಮಾವು, ಸೀತಾಫಲ ಇಂಥವೆಲ್ಲ ಅಲ್ಲಿ ಕೃಷಿ ಮೇಳಕ್ಕೆ.
ಹಾ ಹಾ. ಹಾ, ಎಲ್ಲಿ ನಡೆದಿದ್ರಿ ಇದು?
ಇದು ನಮ್ಮ ಬಾಗಲಕೋಟೆ ಕೃಷಿ ವಿಶ್ವವಿದ್ಯಾಲಯದೊಳಗೆ ರೀ.
ಬಾಗಲಕೋಟೆ. ಹಾ.
ಇದನ್ನ ತೋಟಗಾರಿಕೆ ವಿಶ್ವವಿದ್ಯಾಲಯದವರು ಇದನ್ನ 2018ರಾಗ ಕೊಟ್ಟಾರ.
ಓಕೆ. ತೋಟಗಾರಿಕೆ ಮೇಳ 18ರಲ್ಲಿ.
ಹ್ಞೂ.
ಓಕೆ.
ಹಾಂ.
ಓ, ಹಂಗಾರೆ ಮೇಳಕ್ಕೆಲ್ಲ ಹೋಗಿ ಬಂದಿರಿ ನೀವು?
ಹಾಂ, ಹ್ಞೂ ರೀ.
ಹ್ಮ್ ಹ್ಮ್.
ಹ್ಞೂ ರೀ.
ಅಂದ್ರೆ ನೀವು ಯೂನಿವರ್ಸಿಟಿಗೆಲ್ಲ ಹೋಗ್ತೀನಂದ್ರಲ್ಲ, ಅಲ್ಲಿ ಹೋಗಿ ಪಾಠ ಮಾಡ್ತಿದ್ರಿ?
ಹ್ಞೂ ರೀ, ಇದು ಹಾಗ ಇದು ಅದ ರೀ. ಈಗ ಇದ್ರೊಳಗೆ ನಾವೆಲ್ಲ.
ಓ, ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ.
ಹಾಂ ಹಾಂ ಹಾಂ, ವಿಶ್ವವಿದ್ಯಾಲಯ ರೀ.
ಓಕೆ.
ಇದ್ರಾಗ ರೈತರಿಂದ ರೈತಿಗೆ ನೇರ ಸಂಪರ್ಕ ಕಾರ್ಯಕ್ರಮದೊಳಗೆ ರೀ ನಾ ಪಾಠ ಹೇಳಕ್ ಹೊಕ್ಕೀನಿ ರೀ.
ಹಾ ಹಾ ಹಾ.
ಆ ಫೋಟೋ ರೀ ಇದು.
ಓಹೋ, ಒಬ್ಬ ಟೀಚರ್ ಆಗಿ ನೀವು ಹೋಗ್ತಿದ್ರಿ ಅಲ್ಲಿ?
ಹಾಂ, ಹೌದ್ರಿ. ಏನ್ರಿ.
ಹ್ಮ್ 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 ಹ್ಮ್.
ಹ್ಞೂ ರೀ.
ರೈತರುನು ಗುರುಗಳಾಗ್ಯಾರ. ಆ, ಹೌದಿಲ್ಲ? ಅವ್ರ ಅಕ್ಷರ ಕಲ್ತಾರ, ಇವ್ರು ನೆಲನ ಓದಿಬಿಟ್ಟಾರ, ಭೂಮಿನ ಓದಿರಿ ನೀವು.
ಹ್ಞೂ ರೀ. ಹ್ಞೂ. ಹಾಂ ರೀ. ಹಾಂ ರೀ, ಇದು ಮಂಟ್ರೂರ್ ಒಳಗೆ ರೀ.
ಹಾ.
ಇದು ನಮಗ ಫಸ್ಟಿಗೆ ಕೊಟ್ಟದ್ದು ಇದ ರೀ.
ವಿಶ್ವ ರೈತ ದಿನ ಆಚರಣೆ.
ಹಾಂ, ಆಚರಣೆ.
ಓ, ಫಸ್ಟ್ ಬಂದಿದ್ದಿದ್ ಹಂಗಾರ.
ಫಸ್ಟಿಗೆ ಬಂದದ್ದ ಇದ ರೀ.
ಇಸ್ವಿ 2014.
ಹಾಂ. 14 ರೀ.
ಹಾ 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 ಹಾ.
ಇವ್ರು ಗುರ್ತಿಸಿ ನಮ್ಮನ್ನ ಕರೆದ್ರಿ ಅಲ್ಲಿ ಕಾರ್ಯಕ್ರಮಕ್ಕ.
ಹಾ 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 ಹಾ.
ಅಲ್ಲಿ ಹೋದಾಗ ಫಸ್ಟಿಗೆ ಕೊಟ್ಟದ್ದು ಇದ್ರಿ.
ಫಸ್ಟ್ ಬಂದ್ ಅವಾರ್ಡು ರಾಜ್ಯೋತ್ಸವ ಪ್ರಶಸ್ತಿ ಮಟ್ಟ ಕರ್ಕೊಂಡ್ ಹೋದ್ರು.
ಹಾಂ.
ಹ್ಮ್ ಹ್ಮ್.
ಹ್ಞೂ ರೀ. ಆ ನಂತರ ಇಲ್ಲಿ ನಮ್ಮ ಬೀಳಗಿ ಕಲ್ಮಠದೊಳಗ್ರಿ ಅಜ್ಜಾರ ಇದನ್ನ ಇಲ್ಲಿ ನಮ್ಮ ಬೀಳಗಿ ತಾಲೂಕದಾಗ ರೀ ಇದನ್ನ ನಮಗ
ಓಹೋ, ಅಜ್ಜಾರ. ಹಾ.
ಓ, ಕಲ್ಮಠದಿಂದ ಬಂದಿದ್ದನ್ರಿ ಇದ?
ಹಾಂ, ನಮ್ಮ ಬೀಳಿಗೆ ತಾಲೂಕದ ಅಂದ್ರಿ ಇದು.
ಹಾ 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 ಹಾ
ಅವ್ರು ಗುರುತಿಸಿ ನಮಗೆ ಇದನ್ನ ಕೊಟ್ಟಾರ್ರಿ.
ಹಾ ಹಾ ಈ ಪ್ರಶಸ್ತಿ ಕೊಟ್ಟಾರ. ಹಾ ಹಾ. ಇದೇನ ಏನ್ ಸಂಗೊಳ್ಳಿ ರಾಯಣ್ಣ?
ಇದು
ಇವೆಲ್ಲ ಇನ್ನು ಸಣ್ಣ ಸಣ್ಣ ಸಂಘ ಸಂಸ್ಥೆಗಳೆಲ್ಲ.
ಹಾಂ ಹಾಂ ಇವೆಲ್ಲ ಇಲ್ಲಿ ನಮ್ಮ ಕನ್ನಡ ಶಾಲಿವ್ರಿ ಹೈಸ್ಕೂಲ್ದಾಗ, ಮತ್ತು ನಮ್ಮ ಬೀಳಿಗೆ ಒಳಗ ಇವು.
ಹಾ ಹಾ ಹಾ. ಇದೊಂದ್ ಏನೈತ್ರಿ?
ಇದು ಮ್ಯಾಗ ನಮಗ್ ಮಾನ್ಯ ವಿಜಾಪುರಕ್ಕೆ ಕರ್ದಿದ್ರಿ ಸ್ವಾಮಿಗಳು, ಅಲ್ಲಿ ಅದನ್ನ ಸನ್ಮಾನ ಮಾಡ್ಯಾರ್ರಿ.
ಹಾ, ಓಕೆ.
ಹ್ಞೂ ರೀ.
ಹಾ ಹಾ ಹಾ. ಇದು
ಈಗ ಭಾಳ ದಿನ ಆಗಿಲ್ರಿ ಅದು ಈಗ.
2024 ಫೆಬ್ರವರಿ ರೀ.
ಹಾಂ ರೀ, ಅದನ್ನ ಈಗ ಕೊಟ್ಟಾರ್ರಿ.
ಹಾ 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 ಹಾ. ಇದು
ನಮ್ಮ ಇವ್ರು ಇಲ್ಲಿ ಬ್ಯಾಳಿ ಅವ್ರ ತಿಳ್ಕೊಂಡ್ ಇಲ್ಲಿ ಕಾರ್ಯಕ್ರಮ ಮಾಡಿದ್ರಿ. ಇದ್ರೊಳಗ ಬಾಡಗಂಡಿ ಅಂತೇಳಿ ಇದಕ್ ರೀ ಸಿದ್ದೇಶ್ವರ ಅಜ್ಜಾರ್ನ ಕರ್ಸಿದ್ರಿ.
ಹಾ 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 ಹಾ.
ಅಲ್ಲಿ ಅವ್ರ ಕೊಟ್ಟದ್ದು ಇದ್ರಿ ಅದು.
ಓಕೆ.
ಹ್ಞೂ ರೀ.
ಅಂದ್ರೆ ಸಂಘ ಸಂಸ್ಥೆಗಳಿಂದ ಲೆಕ್ಕ ಇಲ್ರಿ.
ಇವೆಲ್ಲ ಬುಟ್ಟಿ ಒಂದು ತೆಗಿ.
ಆಮೇಲೆ ನೀವು ನಗರಾಳದವ್ರಲ್ಲ, ಇದೇನು ನಗರಾಳದ ಪ್ರಶಸ್ತಿ ಬಂದೈತಿ?
ಹೌದ್ರಿ. ಹಾಂ, ನಗರಾಳದ ನಮ್ಮ ದಿಗಂಬರೇಶ್ವರ ಇದರೊಳಗೆ ಒಂದು ಕಾರ್ಯಕ್ರಮ.
ಹಾ ಹಾ. ಕಾರ್ತಿಕ ಜನಪದ ಸಂಭ್ರಮ ಅಂತ.
ಹಾಂ, ಜನಪದ ಸಂಗೀತ.
ಓ, ಈಗ ನೀವು ಸುತ್ತಮುತ್ತ ಹಳ್ಳಿಗೆ ಈ ಊರಿಗೆಲ್ಲ ತುಂಬಾ ಪ್ರಸಿದ್ಧಿಯನ್ನು ಪಡೆದಿರಿ ನೀವು.
ಹ್ಞೂ ರೀ. ಹೌದು ಹೌದು ಹೌದು. ಹ್ಞೂ.
ಆಮೇಲೆ ಇಲ್ಲೊಂದಿಷ್ಟೇನೋ ಎತ್ತಿಟ್ಕೊಂಡಿರಿ,
ನಾವು ಅಲ್ಲೇ ಇಲ್ಲಿ ಇದನ್ನ ಮಾಡಿದ್ದು.
ನೀವ ಮಾಡಿರಿ ಅಥವಾ ಹೆಂಗ್ ಕೊಂಡು ತಂದಿರಿ?
ಹಾಂ, ಇಲ್ಲಿ ಇವು ಅದಾವ್ರಿ ಇಲ್ಲಿ ಹಿಂಗೆಲ್ಲ.
ಇನ್ನು ಮುಂದಿನ ಪ್ರಶಸ್ತಿ ಇಡಾಕ್ ಜಾಸ್ತಿ ಇದು ಮಾಡ್ಬೇಕು ನೀವು, ದೊಡ್ಡ ಮನಿ ಕಟ್ಬೇಕು.
ಹಾಂ, ಇದ. ಹಾಂ ರೀ.
ಅಲ್ಲ, ಎತ್ತು ಇಷ್ಟು ದೊಡ್ಡ ನಿಮ್ ಮನ್ಯಾಗ ನೋಡಿದ್ರಿ ನೀವು.
ಹ್ಮ್.
ರೈತರ ಸಿಂಬಾಲ್ ರೈತ.
ಹಾಂ ರೀ.
ಇವ್ರ ಯಾರು ಫೋಟೋದಲ್ಲಿ ಇರೋರು?
ನಮ್ಮ ತಂದೆ ಅವ್ರಿ ಇವ್ರು ನಮ್ಮ ತಾಯಿ ಅವ್ರಿ.
ಓಹೋ ಹೋ, ಇವರಿಂದ ನೀವು ನಿಮ್ಮ ಬದುಕನ್ನ ಕಟ್ಕೊಂಡಿದ್ದ.
ಹ್ಞೂ ರೀ. ಹಾಂ ರೀ. ಹಾಂ ರೀ.
ಹಾ ಹಾ. ಈ ತಂದೆ ತಾಯಿ ಆಶೀರ್ವಾದ ಇದ್ರಲ್ರಿ ಎಲ್ಲ ಆಗೋದು.
ಹಾಂ ರೀ. ಹ್ಞೂ ರೀ. ಎಲ್ಲ ಥರ.
ಹಾ ಹಾ.
ಹ್ಞೂ ರೀ.
ನಿಮ್ಮ ಒಂದ್ ಇಡೀ ಜೀವನದ ಅನುಭವನ ನಮ್ ಮುಂದೆ ಬಿಚ್ಚಿಟ್ರಿ ಅನ್ನೋರ.
ಹ್ಞೂ ರೀ.
ತುಂಬಾ thanks. ನನಗೆ ಕೃಷಿ ಬಗ್ಗೆ ನನಗ್ ಗೊತ್ತಿರ್ಲಿಲ್ಲ ಆಕ್ಚುಲಿ, ನಾನೇ ಎಷ್ಟೋ ಕಲ್ತಂಗಾತು ಜೀವನ ಹೆಂಗ್ ಬದುಕ್ಬೇಕು ಅನ್ನೋದು.
ಹಾಂ ಹ್ಞೂ ಹಾಂ ಹಾಂ.
ಆಮೇಲೆ ನೀವೆಲ್ಲ ಕಾರ್ ಗೀರ್ ಇಟ್ಕೊಂಡು ಜುಮ್ ಅಂತ ಅದೀರಿ.
ಹ್ಞೂ ರೀ. ಅದೇವ್ರಿ.
ಆ
ಯಾವುದೂ ಇಲ್ಲ ಅನ್ನಂಗಿಲ್ಲ ರೀ, ಯಾವುದೂ ಕೊರತೆ ಇಲ್ರಿ.
ಚಟ ಇಲ್ಲ ಏನಿಲ್ಲ.
ಏನೇ ಚಾ ಅಂಗಡ್ಯಾಗ ಹೋಗುದಿಲ್ರಿ, ಒಂದ್ ನಾಷ್ಟಾ ಮಾಡಂಗಿಲ್ಲ, ಚಾ ಕುಡಿಯಂಗಿಲ್ಲ.
ಹಾ ಹಾ.
ನಾವ್ ಏನ ಇದ್ರು ಮನಿಗೆ ಬಂದ ನಮ್ಮದು ನಾಷ್ಟಾ ಊಟ.
ಬರೀ ರೊಟ್ಟಿ ಪಲ್ಯ ಮನ್ಯಾಗಿಂದ, ಮತ್ತ ಅದು ಹೊರಗೆ ಒಬ್ರು ಮನ್ಯಾಗ ಊಟ ಮಾಡುದು.
ಹಾಂ, ರೊಟ್ಟಿ ಪಲ್ಯ ರೀ. ಹಾಂ ರೀ. ಏನೇ ಕೇಳಬ್ಯಾಡ್ರಿ. ಎರಡು ಟ್ಯಾಕ್ಟರ್ ಅದಾವ್ರಿ, ಮತ್ತು 2 ಸೈಕಲ್ ಮೋಟ್ರ್ ಅದಾವ, 3 ಸೈಕಲ್ ಮೋಟ್ರ್ ಅದಾವ್ರಿ, ಒಂದು ಕಾರ್ ಗಾಡಿ ಐತ್ರಿ, ಮತ್ತು 30 ದನಗಳು ಕಟ್ಕೊಂಡಿವಿ.
ಹಾ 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 ಹಾ. 30.
ಹ್ಞೂ ರೀ.
ಹ್ಮ್ ಹ್ಮ್.
ಮತ್ತು ಒಂದು 30-40 ಕೋಳಿ ಸಾಕೀವ್ರಿ, ಮತ್ತು ಆಡುಗಳು ಅದಾವ್ರಿ.
ಹಾ ಹಾ
ಅಂದ್ರೆ ಇದು ಇಲ್ಲ ಅಂದಲ್ ಅನ್ನಲ್ದಂಗೆ ಇರ್ಬೇಕು ಜೀವನ ಮಾಡ್ಬೇಕಂದ್ರೆ ಸಾವಯವ ಕೃಷಿ
ಹಾ. ಹ್ಮ್.
ಮಾಡಿ ರೈತ ನಾವೆಲ್ಲ ಒಂದ್ ಒಬ್ಬೊಬ್ರು ನಮ್ಗೆ ಹೇಳ್ತಾರ ಸಾವಯವ ಕೃಷಿ ಮಾಡಿ ನಾವೆಲ್ಲ ಬಾದಾಗಿವು, ಇದನ್ನ ಯಾಕೆ ನೀ ಮಾಡಿ ಅಂತ ನನಗೆ ನಮ್ಮ ಹಿರಿಯರ್ ಅಂದ್ರು.
ಹ್ಮ್. ಎಷ್ಟೋ ಜನ ಅಂದಾರ ಈಗ.
ಅಂದಾರ ನನಗೆ ಬೇದಾರ್ರಿ, ಬೇದರು ಸದ್ಯಕ್ಕೆ ನಾ ಅದನ್ನ ಸಾಧನೆ ಮಾಡಿ.
ಹಾ ಹಾ, ಇವತ್ತು ಅವರೇ ಹೊಗಳಕತ್ತಾರ ನಿಮ್ಗೆ, ಹೌದಿಲ್ರಿ?
ಹಾಂ ರೀ, ಹೌದ್ರಿ.
ಏ ಏನ್ ಹುಚ್ಚದಿಯೋ, ಇದ್ನ್ಯಾಕ್ ಮಾಡ್ತೀಯ?
ಏನು ಸಿಕ್ಕಂಗ ಬೇದ್ರಿ.
ಹಾ
ಧರ್ಮಸ್ಥಳದಿಂದ ಬೋರ್ಡ್ ಹಾಕೊಂಡ್ ನಮ್ಮ ಧರ್ಮಸ್ಥಳದ ಮಂಜುನಾಥನ್ ಬೋರ್ಡ್ ಹಾಕೊಂಡ್ ಬಸ್ ಬಂದ್ಗಳ ಮಂದಿ ಎಲ್ಲ ಬಾಯಿ ಮುಚ್ಕೊಂಡ್ರಿ.
ಹಾ ಹಾ
ಹಂಗ ಹೊಸ ಬಸ್ ಬರ್ತರಿ ನಮ್ ತೋಟ ನೋಡಾಕ್ರಿ.
ಹ್ಮ್ ಹ್ಮ್ ಹ್ಮ್.
ಅವಾಗಿಂದ ನಮಗ ಅದ ಇದನ್ನ ಮಾಡಿದ್ದಕ್ಕೂ ನಾವ್ ಮಾಡಿದ್ದಕ್ಕೂ ಒಂದ್ ಸ್ವಾರ್ಥಕ ಆತಲ ಅಂತ ಹೇಳಿ ನಮಗ ಅದೊಂದ್ ಹೆಮ್ಮೆ ರೀ.
ಅವಾಗ ನಿಮ್ ಬೆಲೆ ಗೊತ್ತಾಗಿತ್ತು. ಹಾ ಹಾ
ಆದ್ರೆ ಅದ್ರಾಗಿಂದ ಎದರ್ಲಿಂದ್ರನು ಕೊರತೆ ಇಲ್ರಿ.
ಹಾ
ಸಾವಯವ ಕೃಷಿ ಮಾಡಿ ಅದನ್ಯಾಕ್ ಮಾಡಿ ಅಂದವ್ರಿಗೆ ಅದಕ್ಕ ಹಂಗ ತೋರ್ಸುವಂಗ ಆಗೇತ್ರಿ.
ಹಾ ಹಾ.
ಇದರಿಂದ ಈಗ ಏನ್ ಲುಕ್ಸಾನ್ದಾಗ ಅದಾನ ಅನ್ನಂಗಿಲ್ರಿ.
ಹ್ಮ್.
ಹಾನ್ ರೀ, 12 ಎಕರೆ ಜಮೀನ್ ರೀ.
ಬರೀ ಕೇವಲ 12 ಎಕರೆ ಹೊಲ ಇದೆ. ಹಾ.
ಏನ್ರಿ?
ಅಂದ್ರ ಒಂದು ಕುಟುಂಬ ಬದುಕಕ್ಕೆ ಎಷ್ಟ್ ಎಕರೆ ಜಮೀನ್ ಇರ್ಬೇಕು?
ಹಾನ್, ಅದೇನ್ ನಾವ್ ಮಾಡಿದಂಗ ಐತ್ರಿ. ಅದನ್ನ ನಾವ್ ದುಡಿದ್ರ ಮ್ಯಾಗ ಐತಿ. ಅದೇನ್ ಒಂದ್ ಎಕರೆದಾಗು ಬದುಕ್ಬಹುದ್ರಿ, 4 ಎಕರೆ ಇದ್ರು ಬದುಕ್ಬಹುದು, 10 ಎಕರೆ ಇದ್ರು ಬದುಕ್ಬಹುದು.
ಹಾ
ಅದ್ರಾಗ ಒಳಗ್ ಸಮಗ್ರ ಬೆಳಿ ಇರ್ಬೇಕ್ರಿ.
ಹಾ, ಮೊದಲು ಅದನ್ನ ಹೇಳ್ತೀರಿ.
ಅದನ್ನ ಅದ್ ಮೇನ್ ಐತ್ರಿ.
ಹ್ಮ್ ಹ್ಮ್
ಒಂದ್ರ ಬೆನ್ನ ಹತ್ತಬಾರ್ದ್ರಿ. ಅದ್ ಯಾವ ಹೊತ್ನ್ಯಾಗ ಹೆಂಗ್ ಕೊಡ್ತತಿ ಹೇಳಕ್ ಕೈ ಕೊಟ್ರ ಇದಾಕೈತ್ರಿ.
ಹ್ಮ್.
ಈ ಸಮಗ್ರ ಇದ್ರ ಏನ್ ಮಾಡ್ತತ್ರಿ, ಒಂದ್ ಬಿದ್ರ ಒಂದ್ ಎತ್ತುತ್ತತ್ರಿ. ಇದ್ರದ ಏನ್ರಿ?
ಮಿಶ್ರ ಬೆಳೆ ಇರ್ಬೇಕು.
ಮೆಸ್ರು ಬೆಳಿಬೇಕ್ರಿ.
ಹ್ಮ್
ಮೇನ್ ನಾವು ಕೃಷಿ ಮಾಡ್ಬೇಕಾರ ದನ ಬೇಕ್ರಿ.
ಹ್ಮ್
ದನ ಇದ್ದಪ್ಪ ಅಂದ್ರೆ ಹೆಂಡಿ ಕಸ ಮಾಡವ್ ಬೇಕ್ರಿ ಮೊದಲ.
ಹ್ಮ್
ಅದನ್ನ ಅದ್ ಮೇನ್ ಐತ್ರಿ.
ಹ್ಮ್
ಅದ್ ಇಲ್ಲಿಕ್ಕಂದ್ರ ದನ ಇರ್ಲಿಕ್ಕಂದ್ರ ರೈತಕ್ಕೆ ಆಗಂಗಿಲ್ರಿ. ದನದಿಂತ್ರ ಏನೇನ್ ಲಾಭ ಐತೆ ಅನ್ನೋದು ಈಗ ಎಲ್ಲಾ ನೀವು ಮಾಡಿದ್ರಲ್ಲ, ಎರಿ ಹುಳ ಅದಾವು, ಎರಿ ಹುಳದ ಗೊಬ್ಬರ, ಮತ್ತ್ ಗೊಬ್ಬರ ಗ್ಯಾಸ, ಮತ್ತ್ ಹಿಂಗೆಲ್ಲಾನು ಉತ್ಪನ್ನ ಬೇಕಂದ್ರ ದನ ಬೇಕ್ರಿ.
ಹ್ಮ್ ಹ್ಮ್ ಹ್ಮ್. ಹೌದು.
ದನ ಇರೋದ್ರಿಂದ ಭೂಮಿ ನಮ್ಗೆ ಏಟ್ ಬೇಕಾಟ್ ಬೆಳಿ ಅನುಕೂಲ ಆಕತಿ.
ಹ್ಮ್
ಮತ್ತ್ ಹೈನುಗಾರಿಕೆ ಅದರಿಂದ ನಮ್ಮ ಸಂತಿ ಪ್ಯಾಟಿ ನಮ್ಗೆ ಯಾವ್ದು ಕೊರತೆ ಆಗಂಗಿಲ್ಲ.
ಹ್ಮ್. ಖರ್ಚಿಗೆ ರೊಕ್ಕ ಸಿಗ್ತದೆ.
ಎಲ್ಲಾ ತರದಿಂದ ಏನ್ ಮಾಡಾಕ ಕೈ ಆಡ್ತತ್ರಿ. ಯಾವ್ದಕ್ಕೂ ಕೈ ಒಡ್ಡಂಗಿಲ್ರಿ. ಮತ್ತ ಕೈ ಹಿಂಗ್ ಹಿಂಗ್ ಶಕ್ತಿ ಬರ್ತೈತ್ರಿ.
ಹ್ಮ್ ಹ್ಮ್. ಕೊಡೋದು. ಹಾ, ಒಂದನ್ನ ನಂಬ್ಕೊಂಡವನ್ಗೆ ಅದನ್ನ ಕಾಯ್ಕೊಂಡ್ ಕುಂದಿರ್ಬೇಕಾಗತ್ತೆ.
ಇದು ಬೇಕ್ರಿ. ಕುಂದ್ರಬೇಕ್ರಿ. ವರ್ಷತನ ವರ್ಷಕ್ಕೆ ಹೋಯ್ದಿಂದ ಮತ್ತ್ ಮುಂದ್ 3-4 ತಿಂಗಳ 6 ತಿಂಗಳ ಬಿಲ್ ಬರ್ತನ ಕಾಯ್ಬೇಕು ಕಬ್ಬಿಂದು.
ಹೌದು.
ಇದು ದಿನ ಹೋಗೋಣ ದಿನ ರೊಕ್ಕ ರೀ. ಅದು ಸಮಗ್ರ ಬೆಳೆ ಇತ್ತಪ್ಪ ಅಂದ್ರೆ ಇದು ಏನೈತಲ್ರಿ, ಅವ್ರ ಫೋನ್ ಹಚ್ತಾರ, ಅವಾಗ ನಾವ್ ಐತೀನ್ರಿ.
ಹಾ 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 ಹಾ.
ಹಂಗ ಅದಕ್ಕೆ ಬೇಡಿಕೆ ಐತ್ರಿ, ಒಂದ್ ಕಿಮ್ಮತ್ ಐತ್ರಿ ಅದಕ್ಕೆ.
ಹೌದು.
ಆದ್ರ ಅದು ಗೊತ್ತ್ರಿ.
ಹಾ, ತಿಂದವ್ರಿಗೆ ಗೊತ್ತ್ರಿ ಅದು.
ಅದ್ರ ರುಚಿ ನೋಡಿದ್ರಿಲ್ಲೋ ಹನುಮಂತ ಎಲ್ಲಿದಿ ಯಾವಾಗ ತರ್ತಿ ಅದ್ ಕಾಯ್ತಾರ್ರಿ.
ಹ್ಮ್. ಹಾ.
ಅದಕ್ಕೆ ಅಷ್ಟ್ ಕಿಮ್ಮತ್ ಐತ್ರಿ. ಇಟ್ ಹೇಳಿ ನನ್ನ ಹಾನ್ ರೀ, ಏನು ಏನು ಅಟ ಆಳ್ಗಿಡುವಂಥದ್ದು ಅವಶ್ಯ ಇಲ್ರಿ.
ನೀವೇನ್ ಹೊರಗ್ ಹೋಗಿ ಅಂಗಡಿ ಇಡ್ಬೇಕಾಗಿಲ್ಲ, ಚಂತನ ಅಂಗಡಿ ಕಟ್ಕೊಂಡ್ ಕುಂದಿರ್ಬೇಕಾಗಿಲ್ಲ.
ಏನು ಕೇಳಬ್ಯಾಡ್ರಿ, ಬರೇ ರಸ್ತೆದಾಗ ಬಂದ್ ನಿಂತಿರ್ತಾರ್ರಿ, ಅಲ್ಲಿ ಕಾಯ್ಕೋತಾರ್ರಿ.
ಹ್ಮ್ ಹ್ಮ್.
ಏನದ ಬೇಕಂದದ್ದು ಅಂತ ತಗೊಂಡ್ ಹೋಗುತ್ತಾನ.
ನಿಮ್ಗ್ ಒಯ್ಯೋ ಪುರ್ಸತ್ತಿಲ್ಲ, ಖಾಲಿನ.
ಖಾಲಿನ ರೀ, ಬಾಳಿ ಹಾಕಾರ್ರಿ ಅದಕ್ಕೆ.
ಹ್ಮ್. ಸಂತೋಷವಾಗಿದ್ದೀರಿ.
ಅಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಅಂದ್ರ ನಿಮ್ಮ ಜೀವನ ಮುಂದಿನ ಪೀಳಿಗೆಗೆ ದಾರಿ ದೀಪ ನನ್ನ ಉದ್ದೇಶ ಅಷ್ಟೇ ರೀ.
ಹಾಂ ರೀ, ಹಾಂ ರೀ. ಹಾಂ ರೀ.
ಮತ್ತೆ ಅದರಿಂದ ಏನಿಲ್ಲ, ಅಂದ್ರೆ ನಿಮ್ಮ ಒಂದು ಮಾತು, ನಿಮ್ಮ ಒಂದ್ ಹೆಂಗ್ ಕೃಷಿ ಮಾಡಿದ್ರಿ, ನೀ ಹೆಂಗ್ ಬದುಕ್ ಕಟ್ಕೊಂಡ್ರಿ, ನಿಮ್ ಮನೆ ಹೆಣ್ಮಕ್ಳು ಹೆಂಗ್ ನಿಮ್ ಸಾಥ್ ನೀಡ್ಯಾರ, ಪ್ರತಿಯೊಂದು ಲೆಕ್ಕ ಬರ್ತೈತ್ರಿ.
ಹ್ಞೂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹೌದು ಹೌದು ಹೌದು. ಹಾಂ. ಹೌದು ಹೌದು ಹೌದು. ಹೌದು.
ಅದಕ್ಕ ನಿಮ್ಮ ಒಂದು ಜೀವನ, ನಿಮ್ಮ ಕುಟುಂಬದ ಜೀವನ ನಮ್ಮಂತವ್ರಿಗೆಲ್ಲ ದಾರಿದೀಪ.
ಹಾಂ ರೀ. ಹಾಂ.
ತುಂಬಾ thanks ರೀ. ನನಗೆ ಇಷ್ಟೊತ್ತವರೆಗೂ ನಿಮ್ಮ ಟೈಮ್, ಬಿಸಿ ಟೈಮ್ ನೀವು
ನಮಸ್ಕಾರ. ಏನ್ ಇಲ್ರಿ ಏನ್.
ಟೈಮ್ ಕೊಟ್ಟು ನನ್ ಜೊತೆ ಮಾತನ್ನ, ನಿಮ್ಮ ಮನದಾಳದ ಮಾತನ್ನ ಹಂಚ್ಕೊಂಡ್ರಿ.
ಹಾಂ ರೀ. ಹ್ಞೂ. ಹ್ಞೂ. ಹಾಂ ರೀ. ಹಾಂ ರೀ.
ಹಾ, ಮೊಮ್ಮಗಳು ನೋಡ, ಅಜ್ಜ ಎಷ್ಟೊತ್ತನ ಹೊತ್ಕೊಂಡಿಲ್ಲ ಅಂತ ಹೇಳಿ ಹಠ ಮಾಡಾತಾಳ್ರಿ.
ಹಾಂ ರೀ. ಹ್ಞೂ ರೀ.
ಅದಕ್ಕ ಮೊಮ್ಮಕ್ಕಳು ಖುಷಿಯಿಂದ ಅದಾರ ನೋಡ್, ಅವ್ರಿಗೆ ಈಗ ಹುಟ್ಟತನ ಒಳ್ಳೆ ಪರಿಸರ ಸಿಕ್ಕೈತಿ.
ಹಾಂ ರೀ. ಹಾಂ ಹಾಂ ರೀ.
ತುಂಬಾ thanks ರೀ ನಿಮ್ಮ ಅನುಭವನ ಹಂಚ್ಕೊಂಡಿದ್ದಕ್ಕೆ.
ಹಾಂ, ನಮಸ್ಕಾರ. ಹಾಂ ರೀ.
ಹಾ.
ಶೈಲಾ ಮಿಸ್, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಶೈಲಾ ಮಿಸ್ ಅಂತ ಬರ್ತಾರಲ್ವ ಶೈಲಕ್ಕ, ಅವರು ಟೀಚರ್ ಮಿಸ್ ಆಗಿದ್ದವ್ರು, ಅವರು ಮಿಸ್ಸೇ, ಅವರು ಟೀಚರ್ ಗುರುಗಳು. ಈಗ ಅವ್ರೊಂದು ಚಾನಲ್ ಶುರು ಮಾಡಿದ್ದಾರೆ. ಚಾನಲ್ ಮುಖಾಂತರ ಅರಿವೇ ಗುರು ಶೈಲಾ ಅಂತ ಹೇಳಿ ಈ ಚಾನಲ್ ಹೆಸರು. ಆ ಚಾನಲ್ ಮುಖಾಂತರ ಅವರು ಮಿಸ್ ಆಗಿ ಅಂದ್ರೆ ಪಾಠಗಳನ್ನ, ಕನ್ನಡ ಪಾಠಗಳನ್ನ ತಿಳಿದೇ ಇರುವಂತ ಮಕ್ಕಳಿಗೆ ತಿಳಿಯೋ ಹಾಗೆ ಪಾಠಗಳನ್ನ ಹೇಳ್ತಾರೆ. ಜೊತೆಗೆ ರೇರ್ ಆಗಿರುವಂತ ಮಾಹಿತಿಗಳು, ವ್ಯಕ್ತಿಗಳ ಪರಿಚಯ ಮಾಡಿಸ್ತಾರೆ. ಹಾಗಾಗಿ ಎಲ್ರು ಅರಿವೇ ಗುರು ಶೈಲಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮಕ್ಕಳಿಗೂ ಮತ್ತು ನಿಮಗೂ ಒಳ್ಳೆಯ ಮಾಹಿತಿ, ಒಳ್ಳೆಯ ಅರಿವು ಸಿಗುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.